ಓಕೆ, ಕರ್ನಾಟಕ ಕಾರಬಾರು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನ್ಯಾಯಾಂಗ ಬಂಧನವನ್ನು ಒಂದು ದಿನಕ್ಕೆ ವಿಸ್ತರಣೆ ಮಾಡಲಾಗಿದೆ. ಸೊ ಈ ಸಂದರ್ಭದಲ್ಲಿ ದರ್ಶನ್ ಅವರ ಒಂದು ದೃಶ್ಯ ಸಿಕ್ಕಿದೆ. ಮಾಧ್ಯಮದವರು ಅದನ್ನೇನೋ ಅಸಭ್ಯವಾಗಿ ಕೈ ಸನ್ನೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪಾಪ ಹಂಗೇನಿಲ್ಲಪ್ಪ, ನೀವು ಹಂಗೆಲ್ಲ ತಪ್ಪು ತಿಳ್ಕೊಬಾರ್ದು. ಅದು ಏನಾಗಿದೆ ಅಂತಂದರೆ, ಬಹುಶಃ ಒಳಗಡೆ ಸಿಕ್ಸರ್ ಬಾರಿಸ್ತಾ ಇದ್ದಾರೆ ಅಂತೇಳಿ ಮೇಲೆ ತೋರ್ಸೋಕ್ಕಾಗಲ್ವಲ್ಲ, ಅದಕ್ಕೆ ಕೆಳಗಡೆ ಎರಡು ಬೆರಳನ್ನು ತೋರಿಸಿ ಅವ್ರು ಹೇಳ್ತಾ ಇದ್ದಾರೆ. ನೀವೇನೋ ತಪ್ಪು ತಿಳ್ಕೊಂಡಿದ್ದೀರಿ. ಜೈಲು ಸೇರಿದ್ರು ಕಮ್ಮಿ ಆಗಿಲ್ವಂತೆ ದರ್ಶನ್ ಪೊಗರು, ಮಾಧ್ಯಮಗಳಿಗೆ ಅಸಭ್ಯ ಸನ್ನೆ ಮಾಡಿದ್ರು ಅಂತೇಳಿ ಮಾಧ್ಯಮ ಹೇಳ್ತಾ ಇದೆ. ವಕೀಲರ ಭೇಟಿ ವೇಳೆ ದುರಹಂಕಾರಿ ವರ್ತನೆಯನ್ನು ಮಾಡಿದ್ರಂತೆ. ಬಳ್ಳಾರಿ ಜೈಲು ಸೇರಿದ್ರು ದರ್ಶನ್ ದೌಲತ್ತು ಕಡಿಮೆ ಆಗಿಲ್ಲ ಅಂತೇಳಿ ಕೆಟ್ಟು ಜೈಲು ಸೇರಿದ್ರು ಕೂಡ ಬುದ್ಧಿ ಕಲಿಯದ ದರ್ಶನ್ ಅಸಭ್ಯವಾಗಿ ಸನ್ನೆ ಮಾಡಿದ್ರು ಅಂಥೇಳಿ ಆರೋಪಗಳು ಬರ್ತಾ ಇದೆ. ಅಂದರೆ ಈ ಥರ ಈ ಥರ ಆ ಎರಡು ಬೆರಳನ್ನು ಕೆಳಗಡೆ. ಈಗ ಕ್ರಿಕೆಟಲ್ಲಿ ಹೆಂಗಿರುತ್ತೆ ಹೇಳಿ, ಸಿಕ್ಸರ್ ಬಾರಿಸಿದ್ರೆ, ಕ್ರಿಕೆಟಲ್ಲಿ ಸಿಕ್ಸರ್ ಬಾರಿಸಿದ್ರೆ ಆ ಎರಡು ಬೆರಳನ್ನು ಮೇಲೆ ಕೆತ್ತುತ್ತಾರೆ ಅಂಪೈರ್. ಪೊಲೀಸರು ಒಳಗಡೆ ಬಾರಿಸ್ತಾ ಇದ್ರೆ ಕೆಳಗಡೆ ತೋರಿಸಿದ್ದಾರೆ ಅಷ್ಟೇ, ಮತ್ತೇನಿಲ್ಲ. ಸೊ ಇನ್ನು ಮುಂದೆ ಇವರು ಡಿ ಬಾಸ್ ಅಲ್ಲ, ಬಿ ಬಾಸ್. ಯಾಕೆ ಹೇಳಿ? ಬೆರಳು ಬಾಸ್ ಅಲ್ವಾ? ಇನ್ನೊಂದೇನಪ್ಪ ಅಂತಂದರೆ, ಇವರು ಎದೆಯಲ್ಲಿ ಹಾಕ್ಕೊಂಡಿದ್ರು ಏನು ಅಭಿಮಾನಿಗಳನ್ನು, ಸೆಲೆಬ್ರಿಟೀಸ್ ಅಂತ. ಇವರು ರೇಣುಕಾ ಸ್ವಾಮಿ ಮೇಲೆ ಹಲ್ಲೆಯಾಗಿ ಹತ್ಯೆಯಾದ ನಂತರ ಅದೇ ಸೆಲೆಬ್ರಿಟೀಸ್ಗಳನ್ನು ಸರೆಂಡರ್ ಆಗೋಕೆ ಹೇಳಿದ್ರಲ್ವಾ? ನೀವು ಅವರನ್ನು ಬಚಾವ್ ಮಾಡಿ ನೀವೇ ಹೋಗಬೇಕಿತ್ತಲ್ಲ. ಏ ನಾನೇ ಮಾಡಿದ್ರಿ, ನನ್ನ ಸೆಲೆಬ್ರಿಟೀಸ್ಗೆ ಯಾವುದೇ ತೊಂದರೆ ಆಗಬಾರ್ದು ಅಂಥೇಳಿ ಹಾಂ ನೀವು ಹೋಗ್ಬೇಕಿತ್ತಲ್ಲ. ಆ ಪಾಪದ ಹುಡುಗರನ್ನ ಐದೈದು ಲಕ್ಷ ಕೊಟ್ಟು ಒಳಗಾಕ್ಬಿಟ್ಟು ಅವ್ರಿಗೆ ಇದೇ ಮಾಡಿತ್ತಾನೆ, ಬೆರಳು ತೋರಿಸಿತ್ತಾನೆ. ಹಾಂ, ಬೆರಳು ತಾನೆ ತೋರಿಸಿದ್ದು ಪಾಪದ ಹುಡುಗರು. ನೀವು ನೀವು ಹಾಕ್ಕೊಂಡಿದ್ರಿ ಸೆಲೆಬ್ರಿಟೀಸ್, ನನ್ನ ಸೆಲೆಬ್ರಿಟೀಸ್. ಪಾಪ ಅವರು ಹೋದರು ಐದೈದು ಲಕ್ಷ ತಗೊಂಡು ಸರೆಂಡರ್ ಆಗ್ತೇನೆ ಅಂತೇಳಿ ಅವರನ್ನೇ ಬಾವಿಗೆ ತಳ್ಳಿತ್ತಾನೆ. ಹಾಂ, ನೀವು ಹೀರೋಯಿಸಮ್ ತೋರಿಸಿದ್ರಾ ಆ ಪಾಪದ ಮಕ್ಕಳನ್ನು ಐದೈದು ಲಕ್ಷದ ಆಸೆಗೆ? ಅವನು ಯಾವನೋ ಪಾಪ ಸಾಲ ಮಾಡ್ಕೊಂಡಿದ್ದ ಐದು ಲಕ್ಷ ಸಿಗತ್ತೆ ಅಂತೇಳಿ ಅವ್ರಿಗಿದೆ ಬೆರಳು ನೀವು ತೋರಿಸಿದ್ದು. ಆಮೇಲೆ ಪಾಪ ಏನು ಗೊತ್ತು, ಪಾಪ ಆ ಬೆರಳು ಎಲ್ಲಿಟ್ಟಿದ್ರೆ ಒಳಗೆ. ಓಕೆ, ಮುಂದಕ್ಕೆ ಹೋಗೋಣ. ರೇಣುಕಾರಾಧ್ಯ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ರೇಣುಕಾರಾಧ್ಯ, ನನಗನ್ಸುತ್ತೆ ಈ ಬಳ್ಳಾರಿ ಜೈಲಿಗೆ ಹೋದ ನಂತರ ಅಲ್ಲಿ ಪೊಲೀಸರು ಅವರನ್ನು ಯಾವ ರೀತಿ ನಡೆಸ್ಕೋತಾ ಇದ್ದಾರೆ ಅಂತಂದರೆ, ಹೇಳಬೇಕಲ್ಲ ಹೊರಗಡೆ ಸಿಕ್ಸರ್ ಮೇಲೆ ಸಿಕ್ಸರ್ ಹೊಡಿತಾ ಇದ್ದಾರಪ್ಪ ಅಂತೇಳಿ ಮೇಲೆ ಕೈ ಮಾಡಿ ತೋರಿಸೋಂಗಿಲ್ಲ, ಹಾಗಾಗಿ ಕೆಳಗೆ ಕೈ ಮಾಡಿ ತೋರಿಸಿದ್ದಾರೆ ಅಂತ ನನಗನಿಸ್ತಾ ಇದೆ. ಹಾಗಾಗಿ ಒಂದಂತೂ ಪಕ್ಕ, ಇನ್ನು ಮುಂದೆ ಡಿ ಬಾಸ್ ಅಲ್ಲ, ಬಿ ಬಾಸ್, ಬೆರಳು ಬಾಸ್. ಎಸ್, ಏನು ಅಪ್ಡೇಟು?
ಜಯಪ್ರಕಾಶ್ ಶೆಟ್ಟಿ, ದರ್ಶನ್ ಅವರು ಇವತ್ತು ಯಾವ ರೀತಿಯಾಗಿ ಅಸಭ್ಯವಾಗಿ ನಡೆದುಕೊಂಡರು ಅನ್ನೋದನ್ನ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಇದಕ್ಕೆ ನಿಜಕ್ಕೂ ಒಣದಿಮಾಕು ಅಂತ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಕರೀತಾರೆ. ಯಾಕಂದ್ರೆ ಇಷ್ಟು ದೊಡ್ಡ ನಟನಾಗಿ ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿದ್ದಾರೆ. ಆ ಅಂತ ಅದಾಗಿಯೂ ಕೂಡ ಒಂದು ಕೊಲೆಯನ್ನ ಮಾಡಿ ಜೈಲಿನಲ್ಲಿ ಇರ್ತಕ್ಕಂಥ ದರ್ಶನ್ಗೆ ಇನ್ನೂ ಕೂಡ ಬುದ್ಧಿ ಬಂದಿಲ್ಲ ಅನ್ನೋದಕ್ಕೆ ಇವತ್ತಿನ ಘಟನೆ ಸಾಕ್ಷಿ. ಇಂತಹ ಸಂದರ್ಭದಲ್ಲಿ ಅವರು ಪಶ್ಚಾತ್ತಾಪವನ್ನ ಪಡಬೇಕಾಗಿತ್ತು. ಅದರ ಬದಲಾಗಿ ಅವರು ಮಾಡಿರ್ತಕ್ಕಂಥ ಇವತ್ತಿನ ಅತಿರೇಕದ ವರ್ತನೆ ನಿಜಕ್ಕೂ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಕೆಲಸ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇಡೀ ಸಮಾಜದಲ್ಲಿ ಸಾಕಷ್ಟು ಜನ ಅವರನ್ನ ನೋಡ್ತಾ ಇದ್ದಾರೆ. ಅವರ ಅಭಿಮಾನಿಗಳು ಈಗಾಗಲೇ ಒಂದು ಹಂತದ ಹುಚ್ಚಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಒಂದು ಲೆವೆಲ್ ಅನ್ನು ಕೂಡ ಆಗ್ಲೇ ಮೀರಿ ಹೋಗಿದ್ದಾರೆ. ಅದರ ನಡುವೆ ಈ ರೀತಿಯಾಗಿ ಮಧ್ಯದ ಬೆರಳನ್ನ ಮಾಧ್ಯಮಗಳಿಗೆ ತೋರಿಸುವ ಮೂಲಕ ದರ್ಶನ್ ತಾವು ಏನು ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ನಾಯಿ ಬಾಲ ಯಾವ ರೀತಿಯಾಗಿ ಡೊಂಕಾಗಿರುತ್ತೋ ಅದೇ ರೀತಿಯಾಗಿ ದರ್ಶನ್ ಅವರು ನಾನು ಎಲ್ಲಿದ್ರು ಅಂದ್ರೆ ಜೈಲಿನಲ್ಲಿದ್ರು ಅಷ್ಟೇ, ಹೊರಗಡೆ ಇದ್ರು ಅಷ್ಟೇ, ಮನೆಯಲ್ಲಿದ್ರು ಕೂಡ ಅಷ್ಟೇ ಅನ್ನೋದನ್ನ ಎತ್ತಿ ಎತ್ತಿ ತೋರಿಸಿರ್ತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಯಾಕಂದ್ರೆ ಕೊಲೆ ಮಾಡಿದ ಬಳಿಕ ಒಂದಷ್ಟು ಪಶ್ಚಾತ್ತ ಪಶ್ಚಾತ್ತಾಪದ ಭಾವನೆ ದರ್ಶನ್ ಅವರ ಮುಖದಲ್ಲಿಲ್ಲ. ಅದರ ಬಲ ಅದರ ಬದಲಾಗಿ ಈ ರೀತಿಯಾಗಿ ಹುಚ್ಚಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ದುರಂತ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. Jayaprakash Shetty.
Yes, thank you ನಿಮ್ಮೆಲ್ಲ ಅಪ್ಡೇಟ್ಸ್ಗೆ. ಇವರು ಇವರ pavithra gowda ಇವರ ನಡುವಿನ ಸಮಸ್ಯೆಯಿಂದಾಗಿ ಹದಿನಾರು ಹದಿನೇಳು ಜನ ಒಳಗೋಗ್ಬೇಕಾಯ್ತು. ಅವರೆಲ್ಲರೂ ಕೂಡ ಇದೇ ತಾನೇ ಇಟ್ಟಿದ್ದು ಬತ್ತಿ, ಇದೇ ಬತ್ತಿ ಇಟ್ಟಿದ್ದು, ಇನ್ನೇನು ನೋಡಿ. ಅಲ್ಲಿ ಎರಡು ಪೊಲೀಸು, ನಾಲ್ಕು ಪೊಲೀಸ್ ಇದ್ದಾರೆ, ಆಮೇಲೆ ದರ್ಶನ್ ಇದ್ದಾರೆ ನೋಡಿ. ಎರಡು ಪೊಲೀಸು, ನಾಲ್ಕು ಪೊಲೀಸು, ಐದು ಜನ, ಇನ್ನೊಂದಿದೆ, ಒಟ್ಟು ಆರು ಜನ. ಹ್ಞೂ ಓಕೆ, ನೆಕ್ಸ್ಟ್ ಹೋಗೋಣ. ಇನ್ನು ಓರ್ವನನ್ನು ಓರ್ವನನ್ನು ಬರ್ಬರವಾಗಿ ಹತ್ಯೆ ಮಾಡಿ ನಟ ದರ್ಶನ್ ಜೈಲು ಪಾಲಾಗಿ ಬರೋಬ್ಬರಿ ಮೂರು ತಿಂಗಳು ಕಳೆದಿದೆ. ಪತ್ನಿ ಜೈಲು ಸೇರಿದ್ದಾಗಿನಿಂದ ಪತ್ನಿ ವಿಜಯಲಕ್ಷ್ಮಿ ಬಿಡುವಿಲ್ಲದೆ ದರ್ಶನ್ಗಾಗಿ ದೇವರ ಮೊರೆ ಹೋಗ್ತಾ ಇದ್ದಾರೆ. ಪ್ರತಿ ವಾರ ದರ್ಶನ್ ಭೇಟಿಯಾಗಿ ಪತಿಗೆ ಧೈರ್ಯ ಹೇಳ್ತಾ ಇದ್ದಾರೆ. ಇಂದು ಒಂದು ವಿಶೇಷ ವಸ್ತುವೊಂದನ್ನು ದರ್ಶನ್ಗೆ ಕೊಟ್ಟು ಹೋಗಿದ್ದಾರೆ. ಕಾಮಾಖ್ಯ ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ವಿಜಯಲಕ್ಷ್ಮಿ ಪತಿ ದರ್ಶನ್ ಅವರನ್ನು ಭೇಟಿಯಾದರು. ಇದರ ಬಗೆಗಿನ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ನಿಮ್ಮ ಮುಂದೆ.
ಬಳ್ಳಾರಿ ಜೈಲಲ್ಲಿ ಪತಿ ಭೇಟಿಯಾದ ವಿಜಯಲಕ್ಷ್ಮಿ. ಕಾಮಾಖ್ಯದಿಂದ ತಂದ ಬಿಳಿ ಬಟ್ಟೆ ಗಂಡನಿಗೆ ಗಿಫ್ಟ್. ಈ ಬಿಳಿ ಬಟ್ಟೆಯ ರಹಸ್ಯವೇನು ಗೊತ್ತಾ? ಪತಿ ದರ್ಶನ್ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ ದಿನದಿಂದ ಈವರೆಗೂ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಪರವಾಗಿ ಹೋರಾಡ್ತಿದ್ದಾರೆ. ಅತ್ತ ಕಾನೂನು ಹೋರಾಟ ಮಾಡ್ತಿದ್ರೆ ಇತ್ತ ಸಂಕಷ್ಟ ಪರಿಹಾರಕ್ಕಾಗಿ ದೇವರ ಮೊರೆ ಹೋಗ್ತಿದ್ದಾರೆ. ಹಾಗೆ ಪ್ರತಿ ವಾರ ವಿಜಯಲಕ್ಷ್ಮಿ ಜೈಲಿಗೆ ಭೇಟಿ ಕೊಟ್ಟು ಪತಿ ಆರೋಗ್ಯ ವಿಚಾರಿಸಿ ಧೈರ್ಯ ಹೇಳ್ತಿದ್ದಾರೆ. ಇಂದು ಕೂಡ ವಿಜಯಲಕ್ಷ್ಮಿ ವಕೀಲರ ಜೊತೆ ತೆರಳಿ ದರ್ಶನ್ ಭೇಟಿಯಾಗಿದ್ದಾರೆ. ಚಿತ್ರದುರ್ಗದ ರೇಣುಕಾ ಸ್ವಾಮಿಯನ್ನ ಬರ್ಬರವಾಗಿ ಕೊಂದು ಪತಿ ಜೈಲು ಸೇರಿದ್ರು ವಿಜಯಲಕ್ಷ್ಮಿ ಮಾತ್ರ ದರ್ಶನ್ ಕೈ ಬಿಟ್ಟಿರ್ಲಿಲ್ಲ. ಪ್ರತಿ ಸಲದಂತೆ ಈ ಸಲವೂ ಒಂದು ಬ್ಯಾಗ್ನಲ್ಲಿ ಡ್ರೈ ಫ್ರೂಟ್ಸ್, ಒಂದು ಕೆಜಿ ಬಾದಾಮಿ, ಒಂದು ಕೆಜಿ ಪಿಸ್ತಾ, ಒಂದು ಕೆಜಿ ಖರ್ಜೂರ, ಒಂದು ಕೆಜಿ ವಾಲ್ನಟ್ಸ್ ಕೊಟ್ಟಿದ್ದಾರೆ. ಜೊತೆಗೆ ಕುಕ್ಕೀಸ್ ಹಾಗೂ ವಿಟಮಿನ್ ಟ್ಯಾಬ್ಲೆಟ್ ಹಾಗೂ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಆದ್ರೆ ಈ ಬಾರಿ ವಿಶೇಷವಾದ ಒಂದು ವಸ್ತುವನ್ನ ತನ್ನ ಗಂಡನಿಗೆ ಗಿಫ್ಟ್ ಆಗಿ ನೀಡಿದ್ದಾರೆ. ಅದೇನಂದ್ರೆ ಶಕ್ತಿ ಪೀಠಗಳಲ್ಲಿ ಒಂದಾದ ಕಾಮಾಖ್ಯ ದೇಗುಲದಿಂದ ಬಿಳಿ ಬಟ್ಟೆ ತಂದು ಪತಿ ದರ್ಶನ್ ಕೈಗೆ ನೀಡಿದ್ದಾರೆ. ಇದನ್ನು ಸದಾ ಜೊತೆಯಲ್ಲಿ ಇಟ್ಟುಕೊಳ್ಳುವಂತೆ ಹೇಳಿದ್ರಂತೆ. ಇನ್ನು ಕಾಮಾಖ್ಯ ದೇವಿ ಬಳಿ ಹೋದ್ರೆ ಎಲ್ಲಾ ಕಷ್ಟ ದೂರವಾಗುತ್ತೆ ಎನ್ನುವ ನಂಬಿಕೆ ಗಾಢವಾಗಿದೆ. ಇನ್ನು ಪತ್ನಿ ವಿಜಯಲಕ್ಷ್ಮಿ ಹಾಗೂ ಸಹೋದರ ದಿನಕರ್ ನೋಡಿ ದರ್ಶನ್ ಖುಷಿಯಾದ್ರಂತೆ. ಸಹೋದರ ದಿನಕರ್ ಬಳಿ ಅಮ್ಮ ಬರ್ಲಿಲ್ವಾ ಅಂತ ಕೇಳಿದ್ರಂತೆ. ತಾಯಿ ಬರುವ ನಿರೀಕ್ಷೆ ಇತ್ತು, ಆದ್ರೆ ಬರದೇ ಇದ್ದಿದ್ರಿಂದ ಬೇಸರ ವ್ಯಕ್ತಪಡಿಸಿದ್ರಂತೆ. ಹತ್ತು ನಿಮಿಷ ಪತ್ನಿ ಜೊತೆ ಮಾತುಕತೆ ಬಳಿಕ ವಕೀಲರ ಜೊತೆ ದರ್ಶನ್ ಮಾತನಾಡಿದ್ರು. ವಕೀಲರು ಚಾರ್ಜ್ ಶೀಟ್ ಪ್ರತಿಗಳನ್ನ ದರ್ಶನ್ಗೆ ತೋರಿಸಿ ಚರ್ಚೆ ನಡೆಸಿದ್ದಾರೆ.